ನಿಮಗೆಲ್ಲ ಗೊತ್ತಾ ಮೊಟ್ಟೆ ಯಾಕೆ ತಿನ್ನಬೇಕು ಅಂತ? ಯಾಕೆ ಮೊಟ್ಟೆ ತಿಂದರೆ ಒಂದು ಊಟಕ್ಕೆ ಸಮಾಂತರ ಆದ ಗೊತ್ತಾ? ಇದು ಮೊಟ್ಟೆ 143 ಕ್ಯಾಲೋರೀಸ್ ಇರುತ್ತೆ ಮೊಟ್ಟೆಯಲ್ಲಿ. ಮತ್ತು ಎನರ್ಜಿ ಪರ್ 100 ಗ್ರಾಮ್ಸ್. ಫಾಸ್ಫರೇಟ್ ಇರುತ್ತೆ, ಸೋಡಿಯಂ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ, ಮ್ಯಾಗ್ನೀಷಿಯಮ್ ಇರುತ್ತೆ, ಐರನ್ ಇರುತ್ತೆ, ಜಿಂಕ್ ಇರುತ್ತೆ, ಕಾಪರ್ ಇರುತ್ತೆ, ಮ್ಯಾಂಗನೀಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ ಇರುತ್ತೆ, ಫ್ಯಾಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ನೋಡ್ತಿದ್ದೀರಾ, ಕ್ಲೋರಿನ್ ಇರುತ್ತೆ, ಫೋಟೋಥೆಲಿಕ್ ಆ್ಯಸಿಡ್ ಇರುತ್ತೆ, ಆಲ್ಫಾ ಟಾಫಿಡಿಕ್ ಆ್ಯಸಿಡ್ ಇರುತ್ತೆ, ರಾಫಿನ್ ಇರುತ್ತೆ, ಮೆಕಿನ್ ಇರುತ್ತೆ. ಈ ಥರ ಎಲ್ಲ ಅಂಶಗಳು ಮೊಟ್ಟೆಯಲ್ಲಿ ಬಿಟ್ಟರೆ ಇನ್ಯಾವುದ್ರಲ್ಲಿರಲ್ಲ. ಹಾಗೆ ಮೊಟ್ಟೆ ಹೈಯೆಸ್ಟ್ ಪ್ರೋಟೀನ್ ಅಂದರೆ ಮೊಟ್ಟೆ ತಿಂತಾರೆ. ಮೊಟ್ಟೆ ತಿಂದರೆ ಒಂದು ಊಟಕ್ಕೆ ಸಮ. ಮೊಟ್ಟೆ ಇದೆಯಲ್ಲ, ಒಂದು ಊಟ ಬೇಕಾದ್ರೆ ಒಂದು ಊಟ ಇದ್ದರೂ ಇರ್ಬೋದು, ಒಂದು ಊಟ ಬೇಕಾದ್ರೆ ಬಿಡ್ಬೋದು ಮೊಟ್ಟೆ, ಒಂದು ಮೊಟ್ಟೆ ತಿಂದರೆ. ಅದರಲ್ಲಿ ನಾವು ಒಂದು ಯಾವುದೇ ಆಗಲಿ ಆಹಾರ ತಿನ್ಬೇಕಾದ್ರೆ ಮೊಟ್ಟೆ ತಿಂದರೆ ನಮಗೆ ಪ್ರತಿ ಸರಿಯೂ ಪ್ರೋಟೀನ್ ಸಿಗುತ್ತೆ. ನಾವು ಊಟ ಮಾಡೋದು ಏನಕ್ಕೋಸ್ಕರ ಅಂದರೆ ಪ್ರೋಟೀನ್ ವಿಟಮಿನ್ಸ್ಗೋಸ್ಕರ. ನಮಗೆ ಎನರ್ಜಿ ಬೇಕು, ಪ್ರೋಟೀನ್ ಬೇಕು, ವಿಟಮಿನ್ಸ್ ಬೇಕು. ಒಂದು ಆಹಾರದಲ್ಲಿ ಅವಿಲ್ಲ ಅಂದರೆ ಸುಮ್ಮನೆ ವೇಸ್ಟು ನೀವು ಊಟ ಮಾಡೋದು. ಯಾವುದೇ ಆಗಲಿ ಊಟದ ಜೊತೆಗೆ ಒಂದು ಮೊಟ್ಟೆ ತಿನ್ನಿ, ನಿಮಗೆ ದಿನ ಪ್ರೋಟೀನ್ ಸಿಗುತ್ತೆ, ಎನರ್ಜಿ ಸಿಗುತ್ತೆ, ವಿಟಮಿನ್ ಸಿಗುತ್ತೆ. ವಿಟಮಿನ್ಸ್ ಇದ್ದರೆ ನಿಮ್ಗೆ ಯಾವುದೇ ಥರದ ಕೊರತೆ ಬರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ, ಮತ್ತು ಫ್ಯಾಟು ಅಷ್ಟು ಇರೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳು. ನನ್ನ ವೀಡಿಯೋಗಳು ನೋಡ್ತಾ ಹೋಗಿ. ನಿಮಗೆ ಬೇಕಾಗುವ ಎಲ್ಲ ತರಹದ ಆರೋಗ್ಯ ಮತ್ತು ಎಲ್ಲ ತರಹದ ವೀಡಿಯೋಗಳು ನಮ್ಮ ಚಾನಲ್ಲೇ ಇರುತ್ತೆ.